ನೆಚ್ಚಿನ ನಾಯಕರಾದ ರಾಮಮೂರ್ತಿ ಅವರು ಹುಟ್ಟುಹಬ್ಬ, ತಾವೆಲ್ಲ ಬಂದು ಶುಭ ಕೊಡ್ತಿದ್ರೆ ಈ ಶುಭ ಸಂದರ್ಭ ಏನ್ ಹೇಳ್ತೀರಾ?
ನಮಸ್ಕಾರ ಸರ್. ಹೌದು ಹೌದು ಸರ್, ರಾಮಮೂರ್ತಿ ಅವ್ರದ್ದು ಒಂದು ದೊಡ್ಡ ಬಳಗನೇ ಇದೆ. ನಾವೆಲ್ಲ ನಿರಂತರವಾಗಿ ಅವ್ರ ಅಭಿಮಾನಿಗಳೇನೆ. ಇದು ಅವರು 59ನೇ ವರ್ಷ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಸಾಕಷ್ಟು ಅವರು MLA ಅವರಾದ್ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಒಳ್ಳೆ ಆರೋಗ್ಯ ಆಯುಷನ್ನ ಕೊಡಲಿ. ಮುಂದೆ BJP ಸರ್ಕಾರ ಬಂದರೆ ಅವ್ರದ್ದು ಖಂಡಿತ ಅವ್ರ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆಸಕ್ತಿ ಕೊಡ್ತಾರೆ. ಹಂಗಾಗಿರೋದ್ರಿಂದ ಅವರು ಎಜುಕೇಷನ್ ಮಿನಿಸ್ಟ್ರೇ ಆಗಬೇಕು. ಇನ್ನಷ್ಟು ಕರ್ನಾಟಕದಲ್ಲಿ ಅನಕ್ಷರತೆ ಅನ್ನೋದು ನಿರ್ಮಾಣ ಆಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಅವರು ಒತ್ತು ಕೊಟ್ಟು ನಡೆಸ್ತಾರೆ. ಅವರು ಎಜುಕೇಷನ್ ಮಿನಿಸ್ಟರ್ ಆದರೆ ಭಾಳ ಒಳ್ಳೆಯದು ಅಂತ ಈ ಸಲ ಹೇಳ್ತಿ ಅವ್ರಿಗೆ ಇದನ್ನೇ ನಾವು ಆಶೀರ್ವಾದನೂ ಮಾಡ್ತೀವಿ. ಹಾಗಾಗಿ ಇನ್ನಷ್ಟು ಸಮಾಜ ಸೇವೆ ಅವರಿಂದ ಆಗಲಿ ಅಂತ ನಾವು ಬಯಸ್ತೀವಿ ಸರ್, ನಾವೆಲ್ಲ ಅಭಿಮಾನಿ ಬಳಗದಿಂದ. Thank you sir, ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ Bengaluru ದಕ್ಷಿಣ ತಾಲೂಕಿಗೆ ಭಾಳ ಅವ್ರ ಕೊಡುಗೆ ಭಾಳ ಬೇಕಾಗಿದೆ.
Happy birthday boss.
ಹಾಗಾಗಿ ಅವರು.
ಸೊ ಜಯನಗರದಲ್ಲಿ ಶಾಸಕರು ಹುಟ್ಟುಹಬ್ಬ ಆಚರಣೆ ಆಗ್ತಿದೆ, ತಾವೇನ್ ಹೇಳ್ತೀರಾ ಸರ್? ಶುಭ
ರಾಮಮೂರ್ತಿ ಅವರು ಭಾಳ ವರ್ಷಗಳಿಂದ ನನ್ನ ಪರಿಚಯ, ಒಳ್ಳೆಯ ಸ್ನೇಹಿತರು, ನನ್ನ ಜೊತೆಗೆ ಪಾಲಿಕೆ ಸದಸ್ಯರಾಗಿದ್ದರು. ಈಗ ದೈವ ಕೃಪೆಯಿಂದ, ಜನರ ಆಶೀರ್ವಾದದಿಂದ, ನಮ್ಮ ಪಕ್ಷದ ವತಿಯಿಂದ ಇವತ್ತು ಜಯನಗರ ಅಂತ ಒಂದು ಮಹಾನಗರದಲ್ಲಿ ಇವತ್ತು ಶಾಸಕರಾಗಿರೋದು ನಮಗೆಲ್ಲ ಭಾಳ ಸಂತೋಷ ಆಗ್ತದೆ. ಅವರು ಬರೀ ಶಾಸಕರು ಅಷ್ಟೇ ಆಗಿಲ್ಲ, ಬೆಂಗಳೂರು BJP ದಕ್ಷಿಣ ವತಿಯಿಂದ ಅಧ್ಯಕ್ಷರು ಸಹ ಆಗಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಇಡೀ ಜಯನಗರವನ್ನು ಒಂದು ವಿಶಿಷ್ಟವಾದ ಸ್ಥಾನವನ್ನು ಪಡೆದಿದೆ. ಆ ಉದ್ದೇಶದಲ್ಲಿ ಭಾಳ ಒಳ್ಳೆಯ ಕೆಲಸಗಳು ಮಾಡುತ್ತಾ, ಜನರ ಒಂದು ಮನ್ನಣೆ ಪಡೆಯುತ್ತಾ, ವಿಶೇಷವಾಗಿ ಬಡ ಜನರಿಗೆ ಸಹಾಯ ಮಾಡ್ತಾ ರಾಮಮೂರ್ತಿಯವರು ಭಾಳ ಸರಳ ಜೀವಿಯಾಗಿ ತುಂಬ ಸಂತೋಷವಾಗಿ ಎಲ್ಲರನ್ನೂ ಬೆಳೀತಾ ಇದ್ದಾರೆ. ಇದು ಅವರ ಹುಟ್ಟುಹಬ್ಬ ಇಡೀ ಜಯನಗರದಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ ಬೆಳೆದಿದೆ. ಹಾಗಾಗಿ ದೇವರು ಅವರಿಗೆ ಹೆಚ್ಚಿನ ಆಯುಷು ಅಂತಸ್ತು ಕೊಡೋದ್ರ ಜೊತೆಗೆ ಮುಂದೆ ಬರೋ ದಿನಗಳಲ್ಲಿ ಅವರು ಮಂತ್ರಿಗಳಾಗಿ ಈ ರಾಜ್ಯದ ಸೇವೆ ಮಾಡಬೇಕು. ಇನ್ನು ಆರೋಗ್ಯಪೂರ್ಣರಾಗಿ ಈ ನಾಡಿನ ಸೇವೆ ಮಾಡೋದ್ರ ಮೂಲಕ ಒಂದು ಏನು ನಮ್ಮ BJP ಪಕ್ಷದಲ್ಲಿ ಇಟ್ಟಿರ್ತಕ್ಕಂಥ ವಿಶ್ವಾಸ, ಗೌರವವನ್ನು ಕಾಪಾಡಬೇಕು. ಜೊತೆಗೆ ರಾಮಮೂರ್ತಿಯವರು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಈ ನಾಡಿನ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ತಾಯಿ ಕನ್ನಡ ಮೇಲೆ ನೀಡಲಿ ಅಂತ ಆಶಿಸ್ತೇನೆ. ನಮಸ್ಕಾರ.
ಕನ್ನಡಾಭಿಮಾನಿ ಸಂಘದಿಂದ
ನಮ್ಮ ಅಧ್ಯಕ್ಷರು ಬಾಬು, ಶಂಕರ್ರು, RKB Srinivasu ಇವರೆಲ್ಲ ಸೇರಿ ರಾಮಮೂರ್ತಿ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೋರ್ತಾ ಇದ್ದೀವಿ. ಹಾಗೂ ಅವ್ರಿಗೆ ಸನ್ಮಾನ ಮಾಡಿ ಸಂಘದ ವತಿಯಿಂದ 1,000 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಮಾಡ್ತೀವಿ, ಇನ್ನು ಮುಂದೆನೂ ಮಾಡಬೇಕು ಆಸೆ ಇಟ್ಕೊಂಡಿದ್ದೀವಿ. ಧನ್ಯವಾದಗಳು.
ಆದರೆ ಇಲ್ಲಿ ವಿಶೇಷ ನಡೀತಾನೆ ಇರ್ತದೆ ಸರ್ಕಲ್.
ಅಷ್ಟೇ.
ಇವತ್ತು ನಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧ್ಯಕ್ಷರಾದಂತಹ ಸನ್ಮಾನ್ಯ CK ರಾಮಮೂರ್ತಿಯವರ ಜನ್ಮದಿನ. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂತಹ CK Ramamurthy ಜನ್ಮದಿನಾಚರಣೆಗೋಸ್ಕರ ನಾವೆಲ್ಲರೂ ಸೇರಿದ್ದೀವಿ. ಅವರು ಅತ್ಯಂತ ಸರಳರು, ಅತ್ಯಂತ ಸ್ನೇಹಪೂರ್ವಿಗಳು. ಇಡೀ ಕ್ಷೇತ್ರಾದ್ಯಂತ ಅವರ ಅಭಿಮಾನಿಗಳ ಬಳಗ ಇದೆ. ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಪ್ರತಿದಿನ ರಸ್ತೆಯಲ್ಲಿ ಓಡಾಡ್ತಾ ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗಿ ಅಲ್ಲಿಯ ಸಮಸ್ಯೆಗಳನ್ನು ಕೇಳಿ ಪರಿಹಾರ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಭವಿಷ್ಯ ಅತ್ಯಂತ ಉಜ್ವಲವಾಗಿದೆ. ಅವರ ನೇತೃತ್ವದಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ BJP ಕೂಡ ಸಂಘಟನಾತ್ಮಕ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲ ಮೋರ್ಚಾ ವಿಭಾಗಗಳಲ್ಲೂ ಕೂಡ ಈಗಾಗಲೇ ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ 2028 ಮತ್ತು ನಮ್ಮ ಬೆಂಗಳೂರು GBA greater Bengaluru ಚುನಾವಣೆಗೆ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಇವರ ಮಾರ್ಗದರ್ಶನದಲ್ಲಿ ಇಡೀ ಜಿಲ್ಲೆಯಾದ್ಯಂತ ರೆಡಿ ಆಗ್ತಾ ಇದ್ದಾರೆ. ಈ ಸಲ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಚುನಾವಣೆಯಲ್ಲಿ BJPಯ ಕಾರ್ಯಕರ್ತರು ಎಲ್ಲರೂ ಕೂಡ ಗೆದ್ದು ಬರುವಂಥ ಸ್ಪಷ್ಟ ಸಂದೇಶ ಕೂಡ ಇದಾಗಿದೆ. ಈಗಾಗಲೇ ಹಬ್ಬದ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ವಿಜೇಂದ್ರ ಅವರ ಸಾರಥ್ಯದಲ್ಲಿ ರಾಜ್ಯದಲ್ಲಿ ಬೆಂಗಳೂರು ಜಿಲ್ಲಾಧ್ಯಕ್ಷರಾದಂಥ CK Ramamurthy ನೇತೃತ್ವ, ಮಾರ್ಗದರ್ಶನ, ಸಾರಥ್ಯದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ BJP ಅತ್ಯಂತ ಸದೃಢವಾಗಿದೆ, ಯಶಸ್ವಿಯಾಗಿ ಮುಂದುವರಿತಾ ಇದೆ. ತಾಯಿ ಭಾರತಾಂಬೆ ಅವರಿಗೆ ಆಯಸ್ಸನ್ನ, ಆರೋಗ್ಯವನ್ನ, ಯಶಸ್ಸನ್ನ, ಅಧಿಕಾರವನ್ನ ಸಂಪೂರ್ಣವಾಗಿ ಕೊಡಲಿ. ಆ ಮುಖ್ಯವಾಗಿ ತಾಯಿ ಭಾರತ ಮಾತೆಯ ಸೇವೆಯನ್ನು ಅವರು ಇನ್ನಷ್ಟು ಯಶಸ್ವಿಯಾಗಿ ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಪೂರ್ವಕವಾಗಿ ನಾನು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ, ಒಳ್ಳೆಯದಾಗಲಿ.